ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಬೆಂಡೆಕಾಯಿದು ಪಕೋಡ ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ ಬೆಂಡೆಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ, ಇಲ್ಲಿ ಜೀರಿಗೆ, ಅರಿಶಿನ, ಇಂಗು ಮೂರು ಇಟ್ಕೊಂಡಿದ್ದೀನಿ, ಉಪ್ಪು. ಈಗ ಇದನ್ನು ಈ ಥರ ಹೆಚ್ಕೋತೀನಿ ನೋಡಿ, ಈ ಥರ ಉದ್ದುದ್ದಕ್ಕೆ ಹೆಚ್ಕೋತೀನಿ. ಇದು ಎಳೆದಾಗಿರಬೇಕು. ಈ ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಒರೆಸಿ ಪೂರ್ತಿ ಒದ್ದೆ ಒಂಚೂರು ಇಲ್ದಿರೆ ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಈ ಥರ ಹೆಚ್ಕೋತೀನಿ ಇದೆಲ್ಲದನ್ನು ನೋಡಿ, ಈ ಥರ ಹೆಚ್ಕೊಂಡಿದ್ದೀನಿ. ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಡಬೇಕು. ಇದನ್ನು ಹೀಗೆ ಐದು ನಿಮಿಷ ಮುಚ್ಚಿಟ್ಬಿಡಬೇಕು. ನೋಡಿ, ಐದು ನಿಮಿಷ ಆಯಿತು. ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ನೋಡಿ. ಇವಾಗ ನಾನು ಇದು ಇಂಗು, ಜೀರಿಗೆ, ಅರಿಶಿನ ಹಾಕ್ಕೋತಿದ್ದೀನಿ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಜೀರಿಗೆ ಹಾಕಿದೆ, ಅರಿಶಿನ ಹಾಕಿದೆ, ಇಂಗು ಹಾಕಿದೆ. ಇವಾಗ ಖಾ ಅಚ್ಕಾರದ ಪುಡಿ ಹಾಕ್ತಿದ್ದೀನಿ. ಒಂದು ಒಂದೂವರೆ ಸ್ಪೂನ್ ಹಾಕ್ತೀನಿ ಸಾಕು. ಇದಷ್ಟು ಖಾರ ಏನಿಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಒಂದು ಸ್ವಲ್ಪ ಇವಾಗ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಹಾಕಿ ಇವಾಗ ಕೈಯಲ್ಲೇ ಕಲಿಸ್ತೀನಿ ನಾನು ನೀಟಾಗಿ. ನೀಟಾಗಿ ಕಲಿಸ್ತಾ ಇಲ್ಲಿ ಕಡಲೆ ಹಿಟ್ಟು ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಹಾ ಅಂದರೆ ಕಲಿಸ್ತಾ ಬರಬೇಕು ನಿಮಗೆ ನೀಟಾಗಿ. ತುಂಬ ಚೆನ್ನಾಗಿರುತ್ತೆ ಪಕೋಡ. ನಿಮಗೆ ಈರುಳ್ಳಿನಲ್ಲಿ ಮಾಡ್ಕೋತಾರಲ್ಲ, ಅಂದರೆ ಒಂದು ಈ ಬೆಂಡೆಕಾಯಿ ನಿಮಗೆ ಎಳೇದಾಗಿರಬೇಕು. ಎಳೇದಾಗಿದ್ದರೆ ನಿಮ್ಗೆ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದೇ ಇವಾಗ ಅದು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತಲ್ಲ, ಆ ಒಂದು ಇದರಲ್ಲಿ ನಿಮ್ಗೆ ಹಿಂಗೆ ಕಲಿಸ್ತಾ ಬರಬೇಕು ಚೆನ್ನಾಗಿ. ಬೇಕಾದರೆ ನೀರು ಚುಮುಕ್ಸ್ಕೊಳ್ಳಿ ಅಷ್ಟೇ, ಅದೇನು ಜಾಸ್ತಿ ಬೇಕಿಲ್ಲ. ಒಂದು ಸ್ವಲ್ಪ ನೀರು ನೋಡೋಣ, ಇನ್ನೊಂದು ಸ್ವಲ್ಪ ಹಿಡಿ ಹಿಡಿಸುತ್ತೆ. ಅದಕ್ಕೆ ಕಡಲೆ ಹಿಟ್ಟು ಎಷ್ಟು ಹಿಡಿಸುತ್ತೋ ಹಾಕು. ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡು ಬರಬೇಕು.
ಈಗ ಒಂದು ಎರಡು ಸ್ಪೂನ್ ನಾನು ನೀರು ಹಾಕ್ತೀನಿ ಅಷ್ಟೆ, ಜಾಸ್ತಿ ಬೇಕಿಲ್ಲ. ಟೇಬಲ್ ಸ್ಪೂನಲ್ಲಿ ಒಂದು ಎರಡು ಸ್ಪೂನು ನೀರು ಹಾಕಿ ನೀಟಾಗಿ ಹಿಂಗೆ ಕಲಿಸ್ಕೊತೀನಿ. ನೀಟಾಗಿ ಕಲಿಸ್ಕೊಂಡು ಒಂದು ಅಂದರೆ ಪಕೋಡ ನಿಮಗೆ ಕರಿಯೋದಕ್ಕೆ ಆಗುತ್ತಲ್ಲ ಆ ಥರ ಆಗಬೇಕು. ಕಡಲೆ ಹಿಟ್ಟು ಇದೆಲ್ಲ ನೀಟಾಗಿ ಅದನ್ನು ಹಾಕ್ಕೊಂಡು, ಜೀರಿಗೆ ಎಲ್ಲ ಹಾಕಿರ್ತೀವಿ, ಜೀರ್ಣಕ್ಕೂ ಒಳ್ಳೆಯದು, ಇಂಗು ಹಾಕಿದ್ದೀವಿ, ನಿಮಗೆ ತುಂಬ ಚೆನ್ನಾಗಿರುತ್ತೆ ಪಕೋಡದ ಇದು. ಚೆನ್ನಾಗಿ ಹೀಗೆ ಕಲಿಸ್ಕೊಂಡು ನಿಮಗೆ ನೀಟಾಗಿ ಕರಿಯೋದಕ್ಕೆ ಇದಾಗಬೇಕು, ಆ ಥರ ಮಾಡ್ಕೋಬೇಕು. ಇನ್ನು ಹಿಡಿಸುತ್ತೆ ಕಡಲೆ ಹಿಟ್ಟು. ನಾನು ಎರಡೇ ಎರಡು ಟೇಬಲ್ ಸ್ಪೂನ್ ನೀರು ಮಾತ್ರ ಹಾಕಿದ್ದೀನಿ, ಜಾಸ್ತಿ ನೀರು ಹಾಕಿಲ್ಲ ನಾನು, ಅಷ್ಟೇ ಹಾಕಿರೋದು. ಹಾಕಿಬಿಟ್ಟು ಇವಾಗ ಇದನ್ನು ಕಲಿಸ್ಕೊತಿದ್ದೀನಿ ನೀಟಾಗಿ. ನೋಡಿ, ಈ ಹದದಲ್ಲಿರಬೇಕು. ನೀಟಾಗಿ ನಾವು ಹಿಂಗೆ ಹಾಕಬೇಕು, ಅಂದರೆ ನಾವು ಕರಿಯೋವಾಗ ಈ ಥರ ಹಾಕಬೇಕು, ಆ ಥರ ನೋಡಿ ಹಿಂಗೆ ಬೀಳಬೇಕದು, ಆ ಥರ ಕಲಿಸ್ಕೋಬೇಕು. ಇವಾಗ ಇದು ಕಲಸಿದ್ದಾಗಿದೆ. ಇವಾಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ, ಅದನ್ನು ಹಾಕಿ ನೀಟಾಗಿ ಮುಚ್ಚಿಟ್ಬಿಡ್ತೀನಿ. ಎಷ್ಟು ಇವಾಗ ಕಲಿಸ್ತಿರೋವಾಗ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ ನಿಮಗೆ, ಕರೆದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನೀಟಾಗಿ ಮುಚ್ಚಿಟ್ಬಿಡ್ತೀನಿ. ಇವಾಗ ಎಣ್ಣೆ ಕಾಯೋಕ್ಕಿಡ್ತೀನಿ ಕರಿಯೋದಕ್ಕೆ. ನೋಡಿ, ಇದು ಒಂದು ಪಾತ್ ಬಾಣಲೆನಲ್ಲಿ ಎಣ್ಣೆ ಹಾಕಿ ಇವಾಗ ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾಯಿ ಕಾಯಲಿ. ಇಲ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾಯಬೇಕು. ಇವಾಗ ನೋಡಿ, ಎಣ್ಣೆ ಕಾದಿದೆ. ಇವಾಗ ಈ ಬೆಂಡೆಕಾಯಿದು ಪಕೋಡ ಹಾಕ್ತಾಯಿದ್ದೀನಿ. ನಿಮ್ಗೆ ಪ್ರತಿ ಸರ್ತಿ ಹಾಕೋವಾಗಲೂ ಹೀಗೆ ನೀರು ಅದ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಿಮಗೆ ಇವಾಗ ಕೆಲವರು ಈರುಳ್ಳಿ ತಿನ್ನಲ್ವಲ್ಲ, ಅಂಥವರು ಈ ಥರ ಪಕೋಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅಂದರೆ ಒಂದು ಎಳೆದಾಗಿರಬೇಕು ಬೆ ಬೆಂಡೆಕಾಯಿ ನಿಮ್ಗೆ ಎಳೆದಾಗಿದ್ದರೆ ಚೆನ್ನಾಗಿರುತ್ತೆ. ಎಲ್ಲದನ್ನು ನಾನು ಹೀಗೆ ಕರ್ಕೋತೀನಿ.
ನೋಡಿ, ನೀಟಾಗಿ ಇವಾಗ ಕರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ಇದಾಗಲಿ, ಇದು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡಿದ್ದೀನಿ ನಾನು. ಆಗಲಿ, ಚೆನ್ನಾಗಿ ಕರ್ಕೋಬೇಕು. ಬೆಂಡೆಕಾಯ್ದು ಮಾಡ್ಬೋದು, ನಿಮಗೆ ದೊಣ್ಣೆಮೆಣ್ಸಿನ್ಕಾಯ್ದು ಉದ್ದುದ್ದ ಹೆಚ್ಚಿಬಿಟ್ಟು ಈ ಥರ ನಾನಿವಾಗ ಇದಕ್ಕೇನೇನು ಹಾಕಿದೆ ಅದೇ ಥರ ಹಾಕಿಬಿಟ್ಟು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ಥರ ಅಂದರೆ ಸ್ವಲ್ಪ ತಿನ್ನೋದಕ್ಕೆ ಆರಾಮಾಗಿರೋ ಥರದ್ದು. ನಾನು ಬೆಂಡೆಕಾಯಿ ಚೆನ್ನಾಗಿರುತ್ತೆ ಒಂಥರ. ನಿಮಗೆ ಈ ಥರ ಹೆಚ್ಚಿ ಮಾಡಿ ಪಕೋಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ತೆಕ್ಕೋತೀನಿ ನಾನು. ತೆಗೆದು ಮತ್ತಿನ್ನೊಂದು ಸರ್ತಿ ಕರಿತೀನಿ, ಆವಾಗ ಗರಿ ಗರಿ ಬರುತ್ತೆ ನಿಮಗೆ. ಇವಾಗ ಇದನ್ನೆಲ್ಲ ತೆಕ್ಕೋತೀನಿ. ನೋಡಿ, ಎಲ್ಲ ತೆಕ್ಕೊಂಡೆ. ಇದೊಂದು ಸ್ವಲ್ಪ ಆದಮೇಲೆ ಮತ್ತೆ ಕರಿತೀನಿ. ಅಂದರೆ ಒಂಚೂರು ತಣ್ಣ, ಪೂರ್ತಿ ತಣ್ಣಗಾಗೋದೇನು ಬೇಡ, ಒಂದು ಸ್ವಲ್ಪ ತ ಒಂದು ನಿಮಿಷ ಆದಮೇಲೆ ಮತ್ತೆ ಕರೆದ್ರೆ ನಿಮಗೆ ಆ ಗರಿ ಗರಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇನ್ನೊಂದು ಸರ್ತಿ ಕರ್ಕೋತಿದ್ದೀನಿ. ತುಂಬ ಅದು ಗರಿ ಗರಿಯಾಗಿ ಚ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಆ ಥರ ಮಾಡೋದು. ಮೀಡಿಯಮ್ ಉರಿನಲ್ಲೇ ನಿಮಗೆ ಕರೆದ್ರೆ ಒಳಗೆಲ್ಲ ಚೆನ್ನಾಗಿ ಆ ಬೆಂಡೆಕಾಯಿ ಎಲ್ಲ ನಿಮ್ಮ ಗರಿ ಗರಿಯಾಗಿ ನಿಮಗೆ ಬರುತ್ತೆ. ಇವಾಗ ಇದು ಒಂದು ಸ್ವಲ್ಪ ಆಗಲಿ. ನೋಡಿ, ಇವಾಗ ಇದಾಯಿತು, ಇದು ತೆಗಿತಿದ್ದೀನಿ. ನೋಡಿ, ಆಯಿತು. ಈಗ ಸ್ಟವ್ ಆಫ್ ಮಾಡ್ತೀನಿ. ಈಗ ಇದನ್ನು ಬೇರೆ ಇದಕ್ಕೆ ತೆಗಿ ಹಾಕ್ಕೋತೀನಿ. ನೋಡಿ, ಬೆಂಡೆಕಾಯ್ದು ಪಕೋಡ ರೆಡಿ ಆಯಿತು. ಇದು ಎಷ್ಟು ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿದೆ. ನೀಟಾಗಿ ಹೀಗೆ ಇದಾಗುತ್ತೆ. ತಿನ್ನಕ್ಕಂತೂ ತುಂಬ ಚೆನ್ನಾಗಿದೆ. ಅದ್ರ ಜೊತೆಯಲ್ಲಿ ಚಟ್ನಿ ಮಾಡಿದ್ದೀನಿ, ಕೊಬ್ಬರಿ ಚಟ್ನಿ. ಕೊಬ್ಬರಿ ಚಟ್ನಿ ಇಲ್ಲದೇ ಇದ್ದರೂ ತಿನ್ನಬಹುದು, ಅಷ್ಟು ಚೆನ್ನಾಗಿದೆ. ಆದರೂ ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ನಿಮ್ಮ ನೋಡಿ, ಇದು ಮಾಡಿಕೊಂಡು ಧಾರಾಳವಾಗಿ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಜೊತೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಹಗುರವಾಗಿದೆ ನೋಡಿ. ನಿಮ್ಮ ನಿಮ್ಮನೆಯಲ್ಲೂ ಈ ಥರ ಬೆಂಡೆಕಾಯ್ದು ಪಕೋಡ ಮಾಡಿಕೊಂಡು ತಿಂದು ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ತಿನ್ನಲ್ಲ ಅಂದವರು ಬೆಂಡೆಕಾಯ್ದು ಹಿಂಗೆ ಪಕೋಡ ಮಾಡ್ಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಮಾಡ್ಕೊಂಡು ತಿನ್ನಬಹುದು. Thank you.